Stuffed paddu, sweet and spicy. Dosa ಹಿಟ್ಟಿಂದ ಪಡ್ಡು ಮಾಡಬೇಕಾದ್ರೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲ ನೆನೆ ಹಾಕಿರ್ತೀವಲ್ಲ, ಅದು 8 ಅವರ್ಸ್ ನೆನೆಸಿ ರುಬ್ಬಿಟ್ಟಿರಬೇಕು. ನುಣ್ಣಗೆ ರುಬ್ಬಿದ ಮೇಲೆ 8 ಅವರ್ಸ್ ಇಡಬೇಕು. ಅದು ಚೆನ್ನಾಗಿ ನೆಂದರೆ ರುಬ್ಬಿದ ಮೇಲೆ ಹುದುಗ್ ಬರುತ್ತೆ. ಈ ಥರ ಚೆನ್ನಾಗಿ ಹುದುಗ್ ಬಂದಿರಬೇಕು ಮತ್ತು ಗಟ್ಟಿ ಇರಬೇಕು. ನೀರು ಬೆರೆಸ್ಬಿಡಿ ದೋಸೆ ಹಿಟ್ಟು ಥರ. ಪಡ್ಡು ಮಾಡುವಾಗ ಇಷ್ಟು ಗಟ್ಟಿ ಇರಬೇಕು ಹಿಟ್ಟು. ಪಡ್ಡು ತವ ಶಾಖ ಬಂದಮೇಲೆ ಮೊದಲು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಅದಕ್ಕೆ ಮೆತ್ಕೋಬಾರ್ದು ಅಂತ. ಹೀಗೆ ಎಲ್ಲನೂ ಗ್ರೀಸ್ ಮಾಡ್ಕೋಬೇಕು ಎಣ್ಣೆಯಿಂದ. ಈಗ ಇದಕ್ಕೆ ಮುಕ್ಕಾಲು ಮಾತ್ರ ಹಿಟ್ಟು ಹಾಕಬೇಕು, ಇಷ್ಟೇ ಹಾಕಬೇಕು. ಅದು ಉಬ್ಬತ್ತಲ್ಲ, ಹಾಗಾಗಿ ಮುಕ್ಕಾಲ್ಗಿನ ಸ್ವಲ್ಪ ಜಾಸ್ತಿ, ಸ್ವಲ್ಪನೇ ಎಣ್ಣೆ ಹಾಕಿದ್ರೆ ಸಾಕು. ಇದು ಪ್ಲೈನ್ ಪಡ್ಡು ದೋಸೆ ಹಿಟ್ಟಲ್ಲಿ ಮಾಡೋದು. ನಾನು ಚಿರೋಟಿ ರವೆ ಪಡ್ಡು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ನಾನಿವತ್ತು stuffed paddu ತೋರಿಸ್ತಾ ಇದ್ದೀನಿ. ಇದೇ ಥರನೇ ಇದೇ ಹಿಟ್ಟಿಗೆನೆ ಒಳಗಡೆ ಸ್ಟಫ್ ಮಾಡ್ತೀನಿ. ಇನ್ನೊಂದರಲ್ಲಿ ಹಾಕ್ತೀನಿ, ಸ್ವಲ್ಪನೇ ಹಾಕಬೇಕು, ಅರ್ಧದಷ್ಟೇ ಹಾಕಿ. ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ಸ್ಟಫಿಂಗ್ ಹಾಕ್ಬೋದು. ಎಳೆ ಅವರೆಕಾಳು ಬೇಯಿಸಿ ಹಾಕ್ಬೋದು. ಅದ್ರ ಮೇಲೆ ಸ್ವಲ್ಪ ಹಾಕಬೇಕು, ಇನ್ನೂ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈಗ ಹೀಗೆ ಇದಕ್ಕೆ ಸ್ವಲ್ಪ ಹಾಕಿ ಆಮೇಲೆ ಸ್ಟಫಿಂಗ್ ಇಟ್ಬಿಡ್ಬೇಕು. ಆಮೇಲೆ ಇದನ್ನು ಕವರ್ ಆಗೋ ಥರ ಮೇಲೆ ಸ್ವಲ್ಪ ಮಾತ್ರ ಹಾಕಬೇಕು. ಉರಿ ಕಡಿಮೆ ಇಟ್ಕೊಂಡಿರಿ, ಮುಚ್ಚಿಟ್ಟು ಬೇಯಿಸ್ಬೇಕು. ಹೀಗೆ ಎಲ್ಲನೂ ಸ್ಟಫ್ ಮಾಡ್ಕೋಬೇಕು.
ಪಡ್ಡುನ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಪಡ್ಡು, ಗುಳಿಯಪ್ಪ, ಗುಂಟ ಪೊಂಗಣಲು, ಅಪ್ಪತಟ್ಟೆ ಅಂತ ಕರೀತಾರೆ. gundpongal ಮತ್ತು ತಮಿಳಿನಲ್ಲಿ paniyaram ಅಂತಲೂ ಕರೀತಾರೆ. ಎಷ್ಟೊಂದು ಹೆಸರಿಂದ ಕರೀತಾರೆ, ಆದರೆ ಮಾಡೋ ವಿಧಾನ ಮಾತ್ರ ಒಂದೇ ಥರ.
ನಾನು ಸೆಂಟ್ರಲ್ ಇರೋದಕ್ಕೆ ಲಾಸ್ಟಲ್ಲಿ ಹಾಕ್ತೀನಿ ಪಡ್ಡು ಯಾವಾಗ್ಲೂ. ಯಾಕೆಂದರೆ ಶಾಖ ಸುತ್ತದಲ್ಲಿ ಕಡಿಮೆ ಇರುತ್ತೆ, ಸೆಂಟ್ರಲ್ ಜಾಸ್ತಿ ಇರುತ್ತೆ, ಬೇಗ ಸೀದೋಗ್ಬಿಡುತ್ತೆ ಅಂತ ಅದನ್ನು ಲಾಸ್ಟಲ್ಲಿ ಹಾಕ್ತೀನಿ. ಈಗ ಮುಚ್ಚಳ ಮುಚ್ಚಿಟ್ಟು ಕಡಿಮೆ ಊರಿನಲ್ಲಿ ಬೇಯಿಸಬೇಕು. ನೋಡಿ ಈಗ ಬಂದಿದೆ. ಇದನ್ನು ತಿರುಗಿಸಿದ್ರೆ ಕಟ್ಕೊಳ್ಳೋದೇ ಇಲ್ಲ, ಹೀಗೆ ತಿರುಗಿಬಿಡುತ್ತೆ. ಇದು ಫಸ್ಟ್ ಹಾಕಿದ್ನಲ್ವ, ಅದಕ್ಕೆ ನಾನು ಹೇಳಿದ್ದು ಕೊನೆಯಲ್ಲಿ ಹಾಕ್ತೀನಿ ಸೆಂಟ್ರಲ್ಲಿ ಅಂತ. ಅದು ನಿಧಾನಕ್ಕೆ ಬೇಯ್ತಾ ಇರುತ್ತೆ. ಇದನ್ನ ಹೀಗೆ ತೆಕ್ಕೋಬೇಕು. ಸುತ್ತ ಒಂಚೂರು ಹಿಂಗೆ ಸಡ್ಲ ಮಾಡಿಕೊಂಡ್ರೆ ಬಂದ್ಬಿಡುತ್ತೆ. ನೋಡಿ ಈಗ ಇದು ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಕಡೆ ಬೇಯಬೇಕು, ಅದಕ್ಕೆ ತಿರ್ಗಿ ಹಾಕಿದ್ದೀನಿ. ಹೀಗೆ ಎಲ್ಲನೂ ಚೆಕ್ ಮಾಡಿಕೊಂಡು ಇದು ಹಸಿ ಬಣ್ಣ ಹೋದ್ಮೇಲೆ ತಿರ್ಗಿ ಹಾಕಬೇಕು. ಈಗ ಬೇಕಾದರೆ ಇನ್ನೊಂದು ಸೈಡ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಕಾಗೋದಿಲ್ಲ. ಈಗ ಇದನ್ನು ಕಡಿಮೆ ಉರಿನಲ್ಲಿ ಇನ್ನು ಸ್ವಲ್ಪ ಹೊತ್ತು ಇನ್ನೊಂದು ಸೈಡ್ ಬೇಯಿಸ್ಬೇಕು. ನೋಡಿ ಇನ್ನೊಂದು ಭಾಗನೂ ಎಷ್ಟು ಚೆನ್ನಾಗಿ ಬೆಂದಿದೆ. ಅದಕ್ಕೆ ಕಡಿಮೆ ಉರಿನಲ್ಲಿ ಬೇಯಿಸ್ಬೇಕು. ನೋಡಿ ಆಗಿರೋದೆಲ್ಲ ತೆಕ್ಕೊಂಬಿಡ್ಬೇಕು.
ಒಂದು ಆರ್ಡ್ರಲ್ಲಿ ಹಾಕಿರ್ತೀವಲ್ಲ, ಅದೇ ಆರ್ಡ್ರಲ್ಲಿ ತೆಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇದು ನೋಡಿ, ಒಂಚೂರು ಆಗಬೇಕಿದು, ಹಾಗೆ ಬಿಡಬೇಕು. ಚೆಕ್ ಮಾಡ್ಕೊಂಡು ಈ ಖಾಲಿಗಿರೋ ಕಡೆ ಬೇರೆ ಹಿಟ್ಟನ್ನು ಹಾಕಿ ಮಾಡ್ಬೋದು. ಈಗ ಇದು ಖಾರದ್ದು ಹೇಳಿದ್ನಲ್ವ, ಇವಾಗ ಅದೇ ಥರ ಸಿಹಿ ಸ್ಟಫಿಂಗ್ ಹೇಳ್ತೀನಿ. ಈಗ ಇನ್ನೊಂದ್ಸಲಿ ಇದು ಒಂದ್ಸಲಿ ತೆಗ್ದಾಗಿದೆಯಲ್ಲ, ಎಣ್ಣೆ ಹಚ್ಕೋಬೇಕು, ಸ್ವಲ್ಪನೇ ಹಾಕಬೇಕಿದು. ನಾನು ಕಾಯಿ ಬೆಲ್ಲ ಗೋಡಂಬಿನ ತುಪ್ಪದಲ್ಲಿ ಕರ್ದು ಹಾಕಿರ್ತೀನಿ ಹೂರಣ. ಇದು ಸ್ಟಫಿಂಗು ಸಿಹಿಗೆ. ಖಾರಕ್ಕೂ ಯಾವ್ದು ಬೇಕಾದ್ರೂ ಸ್ಟಫಿಂಗ್ ಹಾಕೋಬೋದು, ಸಿಹಿಗೂ ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು. ಸಿಹಿದನ್ನ ತುಪ್ಪ ಹಾಕ್ಕೊಂಡು ಹಾಗೆ ತಿನ್ಬೋದು. ನೋಡಿ, ಇದಕ್ಕೆ ಎಣ್ಣೆನಾದ್ರು ಹಾಕ್ಬೋದು, ಆದರೆ ಸಿಹಿ ಆದ್ದರಿಂದ ನಾನು ತುಪ್ಪ ಹಾಕ್ತೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಇದು ಸ್ವೀಟ್, ಇದೆಲ್ಲ ಖಾರ. ಹೀಗೆ ಎರಡನ್ನೂ ಮಾಡಿದ್ರೆ ಮಕ್ಕಳು ಡಬ್ಬಿಗೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಆಗಿದೆ, ಇದನ್ನೆಲ್ಲ ತೆಕ್ಕೊಳ್ತೀನಿ. ಮತ್ತು ಈ ಕಡೆ ಎಲ್ಲ ಬೇರೆ ಬೇರೆ ಹಿಟ್ಟು ಹಾಕಿ ಮಾಡಬೇಕು. ಚೆಕ್ ಮಾಡ್ಕೊಂಡು ತೆಕ್ಕೊಳ್ಳಿ, ಚೆನ್ನಾಗಿ ಬೆಂದಿರುತ್ತೆ. ಹೀಗೇನೆ ಮಿಕ್ಕಿರೋ ಹಿಟ್ಟಿಗೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರಿಪೀಟ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪನೇ ಎಣ್ಣೆ ಸಾಕಾಗುತ್ತೆ. ನೀವು ಆಲೂಗಡ್ಡೆ ಪಲ್ಯ ಬದಲು ಬೇರೆ ಏನಾದರೂ ಖಾರ ಸ್ಟಫಿಂಗ್ ಹಾಕೋಬೋದು, ಕಾಯಿ ಹೂರಣ ಬದಲು ಬೇರೆ ಇನ್ನೇನಾದರೂ ಹಾಕ್ಕೋಬೋದು. ಡ್ರೈ ಫ್ರೂಟ್ಸ್ದು ಅಥವಾ ಬರೀ ಖರ್ಜೂರ ಅದು ದ್ರಾಕ್ಷಿ ಎಲ್ಲ ಹಾಕಿ ಮಾಡಿರೋದು ಹಾಕ್ಕೋಬೋದು. ಕಾಯಿ ಬೇಡ ಅಂದರೆ ಬೇಳೆ ಹೂರಣ ಹಾಕ್ಬೋದು. ನಾನು ಕಾಯಿ ಹೂರಣ ಮಾಡಿರೋದ್ರಿಂದ ಅದನ್ನೇ ಹಾಕಿದ್ದೀನಿ ಅಷ್ಟೆ. ನೋಡಿ, ಯಾವ್ದು ಸಿಹಿ ಯಾವ್ದು ಖಾರ ನಾನು ಎರಡು ಒಟ್ಟಿಗೆ ತೋರ್ಸೋಕ್ಕೋಸ್ಕರ ತೋರಿಸಿದ್ದೀನಿ. ನೀವು ಬೇಕಾದ್ರೆ ಒಂದು ಟ್ರಿಪ್ಪು ಬರೀ ಖಾರದ್ದು ಹಾಕಿ, ಇನ್ನೊಂದು ಟ್ರಿಪ್ಪು ಬರೀ ಸಿಹಿನೂ ಹಾಕ್ಕೋಬೋದು. ತುಪ್ಪ ಇದು ಸಿಹಿ, ಇಲ್ಲ ತುಪ್ಪ ಹಾಕಿರೋದು ಗೊತ್ತಾಗುತ್ತೆ ಅಂದರೆ ಸಿಹಿದು ಒಟ್ಟಿಗೆನೂ ಮಾಡ್ಬೋದು. ಈಗ ಡಬ್ಬಿಗೆಲ್ಲ ಮಾಡುವಾಗ ಟೈಮ್ ಇರಲ್ಲ, ಒಟ್ಟಿಗೆ ಮಾಡ್ಬೋದು.
Stuffed paddu ರೆಡಿ ಇದೆ. ಇದು ಖಾರದ್ದು. ಇದನ್ನು ಕಟ್ ಮಾಡಿದ್ರೆ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಹೂರಣ ತುಂಬಿದೆ. ಸಮೋಸ ತಿನ್ನಬೇಕು ಅನ್ಸಿದಾಗ ಸಮೋಸ ಸ್ಟಫಿಂಗ್ ಇದಕ್ಕೆ ಹಾಕ್ಬಿಟ್ಟು ಮಾಡ್ಕೊಂಡು ತಿನ್ಬೋದು. ಎಣ್ಣೆನೂ ಕಡಿಮೆ ಇರುತ್ತೆ. ದೋಸೆ ಹಿಟ್ಟು ವಾಸನೆ ಗಮ್ಮಂತ ಬರ್ತಾ ಇದೆ. ನೀವು ರವೆ ಪಡ್ಡು ಮಾಡುವಾಗ ರವೆಗೆ ಕೂಡ ಸ್ಟಫಿಂಗ್ ಮಾಡ್ಬೋದು. ಖಾರದಕ್ಕೆ ಕಾಯಿ ಚಟ್ನಿ ಜೊತೆ ಚೆನ್ನಾಗಿರುತ್ತೆ. ಇಲ್ಲ ಅದನ್ನು ಹಾಗೆ ತಿನ್ಬೋದು. ಆಲೂಗಡ್ಡೆ ಪಲ್ಯಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ, ಹಾಗೆ ತಿನ್ಬೋದು. ನೋಡಿ, ಇದು ಕಾಯಿ ಹೂರಣ ಹಾಕಿರೋ ಸ್ವೀಟ್ ಪಡ್ಡು ಇದು. ನೋಡಿ, ಸಿಹಿ ಪಡ್ಡು, ಹೂರಣ ಎಲ್ಲ ಒಳಗಿದೆ ಅಲ್ಲ, ಸಿಹಿ ಇರುತ್ತೆ. ಸಿಹಿ ಖಾರ ಎರಡೂ. ಇದು ಮಕ್ಕಳು ಡಬ್ಬಿಗೆ ಹಾಕ್ಕೊಟ್ರು ಚೆನ್ನಾಗಿರುತ್ತೆ. ಇದನ್ನ ಹಾಗೆ ತಿನ್ಬೋದು, ಬರೀ ತುಪ್ಪ ಹಾಕೊಂಡು ಬಿಸಿ ಇರುವಾಗ. ಇದು ಒಂದು ರೀತಿ ರುಚಿಲಿ ಹೇಳಬೇಕಂದ್ರೆ ಸುಕ್ಕಿನ ಉಂಡೆ ಇದ್ದಂಗೆ ಇರುತ್ತೆ. ಮಹಾಲಯ ಅಮಾವಾಸ್ಯೆ ದಿನ ಮಾಡ್ತಾರಲ್ಲ, ಅದು ಉದ್ದಿನ ಹಿಟ್ಟಲ್ಲಿ ಹೂರಣನ ಅದ್ದಿ ಬೋಂಡ ಥರ ಕರೀತಾರೆ, ಅದಕ್ಕೆ ಸುಕ್ಕಿನ ಉಂಡೆ ಅಂತಾರೆ. ಅದು ಪೂರ್ತಿ ಎಣ್ಣೆಯಲ್ಲಿ ಕರಿಯೋದ್ರಿಂದ ಅದು ಎಣ್ಣೆ ಜಾಸ್ತಿ ಹೀರುತ್ತೆ ಒಂದು. ಇದು ರುಚಿ ಅದೇ ಥರನೇ ಅನ್ಸುತ್ತೆ ಸ್ವಲ್ಪ, ಯಾಕೆಂದ್ರೆ ದೋಸೆ ಹಿಟ್ಟಿಗೆ ಉದ್ದಿನ ಬೇಳೆ ಹಾಕಿರ್ತೀವಲ್ಲ, ಹಾಗಾಗಿ ಇದು ಆಲ್ಮೋಸ್ಟ್ ಅದೇ ಥರ ರುಚಿ ಅನ್ಸುತ್ತೆ. ಇದಕ್ಕೆ ತುಪ್ಪ ಹಾಕಿರ್ತೀವಿ ಸ್ವಲ್ಪ ಬೇಯಿಸೋಕ್ಕಷ್ಟೇ, ಹಾಗಾಗಿ ಇದನ್ನ ಯಾವಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಈ ಥರ ಸಿಹಿ ಮತ್ತು ಖಾರ stuffed paddu ಮಾಡಿ ನೋಡಿ. ನಿಮಗೆ ಏನು ಅನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.